ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕರ್ನಾಟಕದ ಹೆಮ್ಮೆಗೆ ಆಘಾತ, ಮಲೈ ಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಸರಣಿ ಸಾವು, ವಿಷಪ್ರಾಶನವೇ ಕಾರಣ. ನಮ್ಮ ಕರ್ನಾಟಕ ದೇಶದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಕೆಲವೊಮ್ಮೆ ಎರಡನೇ ಸ್ಥಾನ, ಮತ್ತೆ ಕೆಲವೊಮ್ಮೆ ಮೊದಲನೇ ಸ್ಥಾನದಲ್ಲಿದ್ದು, ಹುಲಿ ಸಂರಕ್ಷಣೆಯಲ್ಲಿ ನಮ್ಮ ರಾಜ್ಯದ ಕೊಡುಗೆ ಅಪಾರ. ಹಲವಾರು ಹುಲಿ ಸಂರಕ್ಷಣಾ ಪ್ರದೇಶಗಳನ್ನು ಹೊಂದಿರುವ ನಾವು ಹುಲಿಗಳಿಗೆ ವಾಸಯೋಗ್ಯವಾದ ವಾತಾವರಣವನ್ನು ರೂಪಿಸಿಕೊಡುವಲ್ಲಿ ಯಾವಾಗಲೂ ಮೇಲುಗೈ ಸಾಧಿಸಿದ್ದೇವೆ. ಇಂತಹ ಹಲವಾರು ಹೆಮ್ಮೆಯ ವಿಷಯಗಳನ್ನು ಮೈಗೂಡಿಸಿಕೊಂಡಿದ್ದ ಕರ್ನಾಟಕಕ್ಕೆ ಈಗೊಂದು ಆಘಾತಕಾರಿ ಸುದ್ದಿ ಬಂದಿದೆ. ನಮ್ಮ ಮಲೈ ಮಹದೇಶ್ವರ ಬೆಟ್ಟದಲ್ಲಿ ಏಕಕಾಲಕ್ಕೆ 5 ಹುಲಿಗಳು ಸಾವನ್ನಪ್ಪಿರುವುದು ನಿಜಕ್ಕೂ ಆತಂಕಕಾರಿ ಸಂಗತಿಯಾಗಿದೆ. ತಾಯಿ ಹುಲಿ ಮತ್ತು ಅದರ 4 ಮರಿಗಳು ಒಟ್ಟಿಗೆ ಸಾವನ್ನಪ್ಪಿರುವುದು ಅರಣ್ಯ ಇಲಾಖೆ ಮತ್ತು ವನ್ಯಜೀವಿ ಪ್ರಿಯರಲ್ಲಿ ದೊಡ್ಡ ಮಟ್ಟದ ಚರ್ಚೆ ಮತ್ತು ದುಗುಡಕ್ಕೆ ಕಾರಣವಾಗಿದೆ. ಈ ಘಟನೆಗೆ ವಿಷಪ್ರಾಶನವೇ ಮುಖ್ಯ ಕಾರಣ ಎಂಬ ಬಲವಾದ ಅನುಮಾನ ವ್ಯಕ್ತವಾಗಿದೆ. ಘಟನೆ ಏನು? ಗುರುವಾರ ಮಲೈ ಮಹದೇಶ್ವರ ಬೆಟ್ಟದ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಎಂದಿನಂತೆ ಬೆಳಗಿನ ಗಸ್ತು ತಿರುಗುತ್ತಿದ್ದಾಗ 5 ಹುಲಿಗಳು ಸಾವನ್ನಪ್ಪಿರುವುದು ಅವರ ಗಮನಕ್ಕೆ ಬಂದಿದೆ. ಇದರಲ್ಲಿ 8 ವರ್ಷದ ತಾಯಿ ಹುಲಿ ಮತ್ತು ಸುಮಾರು 10 ತಿಂಗಳ 4 ಮರಿಗಳು ಸೇರಿವೆ. ಈ ಘಟನೆ ಅರಣ್ಯ ಇಲಾಖೆಗೆ ದೊಡ್ಡ ಆಘಾತ ನೀಡಿದೆ. ಮರುದಿನ ಶುಕ್ರವಾರ ಅದೇ ಪ್ರದೇಶದಲ್ಲಿ ಒಂದು ಹಸುವಿನ ಮೃತದೇಹವು ಪತ್ತೆಯಾಗಿದೆ. ವಿಷಪ್ರಾಶನದ ಶಂಕೆ ಬಲವಾಗಲು ಕಾರಣವೇನು? 5 ಹುಲಿಗಳ ಸಾವು ಸಹಜವಾದುದಲ್ಲ ಎಂಬುದು ಮೊದಲ ನೋಟದಲ್ಲೇ ಸ್ಪಷ್ಟವಾಗಿತ್ತು. ಶುಕ್ರವಾರ ಹಸುವಿನ ಮೃತದೇಹ ಪತ್ತೆಯಾದ ನಂತರ ಹುಲಿಗಳು ಆ ಹಸುವಿನ ಮಾಂಸವನ್ನು ತಿಂದು ಸಾವನ್ನಪ್ಪಿರಬಹುದು ಎಂಬ ಅನುಮಾನ ಬಲವಾಗಿದೆ. ದುಷ್ಕರ್ಮಿಗಳು ಉದ್ದೇಶಪೂರ್ವಕವಾಗಿ ಹಸುವಿಗೆ ವಿಷ ಹಾಕಿ ಅದನ್ನು ಕಾಡಿನಲ್ಲಿ ಬಿಟ್ಟಿರಬಹುದು ಅಥವಾ ಹಸುವಿನ ಮಾಂಸಕ್ಕೆ ವಿಷ ಬೆರೆಸಿ ಅದನ್ನು ಹುಲಿಗಳು ತಿನ್ನಲು ಸಿಗುವಂತೆ ಮಾಡಿರಬಹುದು ಎಂದು ಶಂಕಿಸಲಾಗಿದೆ. ಕರ್ನಾಟಕದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸಹ ಈ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಯಾರೋ ದನಗಳಿಗೆ ವಿಷಪ್ರಾಶನ ಮಾಡಿದ್ದಾರೆ, ಇದೇ ಕಾರಣದಿಂದ ಹುಲಿಗಳ ಸಾವು ಸಂಭವಿಸಿರಬಹುದು ಎಂದು ಅವರು ಹೇಳಿದ್ದಾರೆ. ಈ ವಿಷಯವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದ್ದು, ಎಲ್ಲಾ ಕೋನಗಳಿಂದಲೂ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ನೀಡುವುದಾಗಿ ತಿಳಿಸಿದ್ದಾರೆ. ವೈಜ್ಞಾನಿಕ ತನಿಖೆ ಮತ್ತು ಶವಪರೀಕ್ಷೆ. ಘಟನೆ ನಡೆದ ಕೂಡಲೇ ಅರಣ್ಯ ಇಲಾಖೆ ತಕ್ಷಣ ಕಾರ್ಯಪ್ರವೃತ್ತವಾಗಿದೆ. ತಾಯಿ ಹುಲಿಯ ಶವಪರೀಕ್ಷೆಯನ್ನು ಗುರುವಾರವೇ ನಡೆಸಲಾಗಿದೆ. 4 ಮರಿಗಳ ಮರಣೋತ್ತರ ಪರೀಕ್ಷೆ ಶುಕ್ರವಾರ ನಡೆಯುತ್ತಿದೆ. ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರದ NTCA ನಿಯಮಗಳನ್ನು ಪಾಲಿಸಿಕೊಂಡು 5 ಸದಸ್ಯರ ತಜ್ಞರ ತಂಡವು ಸಮಗ್ರ ಶವಪರೀಕ್ಷೆ ನಡೆಸಿದೆ. ಶವಪರೀಕ್ಷೆಯ ಸಮಯದಲ್ಲಿ ಹುಲಿಗಳ ಅಂಗಾಂಶ, ರಕ್ತ ಮತ್ತು ಹೊಟ್ಟೆಯ ಮಾದರಿಗಳನ್ನು ಸಂಗ್ರಹಿಸಿ ವಿಷಶಾಸ್ತ್ರ, ಹಿಸ್ಟೋಪಾಥಾಲಜಿ ಮತ್ತು DNA ಪ್ರೊಫೈಲಿಂಗ್ಗಾಗಿ ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದೆ. ಪ್ರಾದೇಶಿಕ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ CCF Hiralal ಅವರು 5 ಹುಲಿಗಳ ಸಾವಿಗೆ ವಿಷಪ್ರಾಶನವೇ ಕಾರಣ ಎಂದು ಖಚಿತಪಡಿಸಿದ್ದಾರೆ.
ತಾಯಿ ಹುಲಿ ಮತ್ತು ಮರಿಗಳು ವಿಷಪೂರಿತ ಹಸುವಿನ ಮಾಂಸವನ್ನು ಸೇವಿಸಿ ಮೃತಪಟ್ಟಿವೆ ಎಂಬುದು ಅವರ ಪ್ರಾಥಮಿಕ ಮಾಹಿತಿಯಾಗಿದೆ. ಹಸುವಿನಲ್ಲಿ ಯಾವ ಪ್ರಮಾಣದ ವಿಷವಿತ್ತು ಮತ್ತು ಅದನ್ನು ಯಾವ ರೀತಿ ಪ್ರಯೋಗಿಸಲಾಗಿತ್ತು ಎಂಬುದು ಪ್ರಯೋಗಾಲಯದ ವರದಿ ಬಂದ ನಂತರವೇ ಸ್ಪಷ್ಟವಾಗಲಿದೆ. ಹುಲಿ ಹಸುವಿನ ಹಿಂಭಾಗಕ್ಕೆ ದಾಳಿ ಮಾಡಿತ್ತು ಎಂಬುದು ಪತ್ತೆಯಾಗಿದೆ. ಮುಂದುವರಿದ ತನಿಖೆ ಮತ್ತು ವ್ಯವಸ್ಥೆಯ ಲೋಪದೋಷಗಳು, ಸಿಬ್ಬಂದಿ ಸಂಬಳದ ತಾರತಮ್ಯ. ಅರಣ್ಯ ಇಲಾಖೆಯು ಹೂಗ್ಯಾಂ ಅರಣ್ಯ ಪ್ರದೇಶದಲ್ಲಿ ಆಳವಾದ ವಿಚಾರಣೆ ನಡೆಸುತ್ತಿದೆ. ಹಸುವನ್ನು ಹುಲಿ ಬೇಟೆಯಾಡಿದ ಮೇಲೆ ಅದಕ್ಕೆ ವಿಷ ಹಾಕಲಾಗಿದೆಯೇ ಅಥವಾ ಮೊದಲೇ ಹಸುವಿಗೆ ವಿಷ ಪ್ರಾಶನ ಮಾಡಲಾಗಿತ್ತೇ ಎಂಬಂತಹ ಪ್ರಶ್ನೆಗಳಿಗೆ ಪ್ರಯೋಗಾಲಯದ ವರದಿಗಳು ಉತ್ತರ ನೀಡಲಿವೆ. ಈ ಪ್ರಕರಣದ ಹಿಂದಿರುವವರನ್ನು ಪತ್ತೆ ಹಚ್ಚಿ ಶಿಕ್ಷಿಸುವುದು ಅರಣ್ಯ ಇಲಾಖೆಯ ಮುಂದಿರುವ ಮುಖ್ಯ ಸವಾಲಾಗಿದೆ. ಈ ಘಟನೆ ಅರಣ್ಯ ಇಲಾಖೆಗೆ ಒಂದು ಎಚ್ಚರಿಕೆ ಗಂಟೆಯಾಗಿದೆ. ವನ್ಯಜೀವಿಗಳ ಸುರಕ್ಷತೆಗಾಗಿ ಇನ್ನಷ್ಟು ಬಿಗಿ ಕ್ರಮಗಳನ್ನು ಕೈಗೊಳ್ಳುವ ಅಗತ್ಯವಿದೆ ಎಂಬುದನ್ನು ಇದು ತೋರಿಸುತ್ತದೆ. ಹುಲಿಗಳ ರಕ್ಷಣೆಗೆ ಸರ್ಕಾರ ಮತ್ತು ಸಾರ್ವಜನಿಕರ ಬೆಂಬಲ ಅತಿ ಮುಖ್ಯ. ಈ ವಿಷಯಗಳನ್ನು ಗಮನಿಸಿದಾಗ ಕಾಡಿನಲ್ಲಿ ಗಸ್ತು ತಿರುಗುವ ಸಿಬ್ಬಂದಿಯ ನಿರ್ಲಕ್ಷ್ಯತನ ಕಂಡುಬರುತ್ತದೆ ಎನ್ನಬಹುದು. ಆದರೆ ನಾವು ನೇರವಾಗಿ ಸಿಬ್ಬಂದಿಯ ಮೇಲೆ ಗೂಬೆ ಕೂರಿಸುವುದು ಅಥವಾ ಬೆರಳು ತೋರಿಸುವುದು ಸರಿಯಲ್ಲ. ಕಾರಣ ಅವರಿಗೆ ಸೂಕ್ತ ಸಮಯದಲ್ಲಿ ಅವರ ಸಂಬಳ ವೇತನ ನೀಡಿದ್ದರೆ ಅವರು ಪ್ರಾಮಾಣಿಕವಾಗಿಯೇ ಕೆಲಸ ಮಾಡುತ್ತಿದ್ದರು. ಕೆಲವು ಪತ್ರಿಕೆ ಮತ್ತು ಟಿವಿ ವಾರ್ತಾ ವಾಹಿನಿಗಳಲ್ಲಿ ಹೇಳುವಂತೆ ಅವರಿಗೆ 5-6 ತಿಂಗಳಿಂದ ಸರಿಯಾಗಿ ಸಂಬಳ ವೇತನ ಸಿಗಲಿಲ್ಲ ಎಂಬುದು ತಿಳಿದುಬರುತ್ತದೆ. ಹೀಗಿರುವಾಗ ಗಸ್ತು ತಿರುಗುವ ಸಿಬ್ಬಂದಿಗಳ ತಪ್ಪು ಮೇಲ್ನೋಟಕ್ಕೆ ಕಂಡುಬಂದರೂ ಅದಕ್ಕೆ ಮೂಲ ಕಾರಣ ಅಧಿಕಾರಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಸಚಿವಾಲಯದ ನಿರ್ಲಕ್ಷ್ಯತನ ಎಂಬುದು ಸ್ಪಷ್ಟ. ಇವೆಲ್ಲವನ್ನು ಗಮನಿಸಿದಾಗ ನಮ್ಮ ವ್ಯವಸ್ಥೆಯಲ್ಲಿರುವ ಲೋಪದೋಷಗಳು ಹೆಚ್ಚಾಗಿ ಕಂಡುಬರುತ್ತದೆ. ಯಾವುದೆಂದರೆ, ನಗರ ಪ್ರದೇಶದಲ್ಲಿ ಹುಟ್ಟಿ ಬೆಳೆದು ಪ್ರಖ್ಯಾತ ಶಿಕ್ಷಣ ಸಂಸ್ಥೆಗಳಲ್ಲಿ ಚಿನ್ನದ ಪದಕಗಳನ್ನು ಪಡೆದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಟಾಪರ್ಗಳಾಗಿ ಬಂದಂತಹ ವ್ಯಕ್ತಿಯನ್ನು ಎಸಿ ರೂಮಿನಲ್ಲಿ ಕೂರಿಸಿ ಅವರನ್ನು ಅರಣ್ಯಾಧಿಕಾರಿ ಮತ್ತು ಮುಖ್ಯಸ್ಥನ ಸ್ಥಾನದಲ್ಲಿ ಕೂರಿಸುತ್ತಾರೆ. ಮತ್ತೆ ಕೆಲವರು ಜನರಿಂದ ಚುನಾವಣೆಯಲ್ಲಿ ಆಯ್ಕೆಯಾಗಿ ಜನನಾಯಕರಾಗಿ, ಅರಣ್ಯ ಸಚಿವರಾಗಿಯೂ ಬಂದುಬಿಡುತ್ತಾರೆ. ಇದನ್ನೇ ನಾನು ಹೇಳಿದ್ದು ವ್ಯವಸ್ಥೆಯ ಲೋಪದೋಷ ಎಂದು. ಕಾರಣ ಇಷ್ಟೇ, ಕಾಡನ್ನು ಸಂರಕ್ಷಿಸಲು ಕಾಡಿನ ಸುತ್ತಮುತ್ತ ಸ್ಥಳೀಯರಾಗಿ ಬೆಳೆದ, ತಲೆತಲಾಂತರಗಳಿಂದ ಕಾಡನ್ನು ಪ್ರೀತಿಸಿ, ಪೂಜಿಸಿಕೊಂಡು ಬಂದಿರುವವರು ಇದ್ದಾರೆ. ಕಾಡು ಪ್ರಾಣಿ ಮತ್ತು ವನ್ಯಜೀವಿಗಳನ್ನು ತಮ್ಮಂತೆ ಬದುಕುತ್ತಿರುವ ಜೀವಿಗಳು ಎಂದು ಭಾವಿಸಿ, ಅವುಗಳಿಗೆ ತೊಂದರೆ ಕೊಡದೆ, ತಾವು ತೊಂದರೆಗಳನ್ನು ಮೈಮೇಲೆ ಎಳೆದುಕೊಳ್ಳದೆ ಚಾಣಾಕ್ಷತನದಿಂದ ಬದುಕುವುದು ಆ ಕಾಡಿನ ಸುತ್ತಮುತ್ತ ಬದುಕುವ ಮತ್ತು ಆ ಕಾಡಿನಲ್ಲಿ ಕಾಡಿನ ಭಾಗವಾಗಿ ಬದುಕುವ ಜನರ ಜೀವನಶೈಲಿ. ಅಂತಹವರನ್ನು ಗಸ್ತು ತಿರುಗುವ ಕೆಲಸಕ್ಕೆ ಪುಡಿಗಾಸಿಗೆ, ಅದು ಸಮಯಕ್ಕೆ ಸರಿಯಾಗಿ ಸಂಬಳ ಕೊಡದೆ ಅವರನ್ನು ಕೆಲಸಕ್ಕೆ ನೇಮಿಸಿಕೊಂಡು ಮೋಸ ಮಾಡುವುದು ನಡೆಯುತ್ತಿದೆ. ಇಲ್ಲಿ ಒಂದು ವಿಚಿತ್ರ ಸತ್ಯವನ್ನು ಗಮನಿಸಿ, ಒಂದು ಹುಲಿಯ ಸಾವಿನ ತನಿಖೆಗಾಗಿ ಬರುವ ಅಧಿಕಾರಿಗಳಿಗೆ ಆಗುವ ಖರ್ಚು, ಗಸ್ತು ತಿರುಗುವ ಸಿಬ್ಬಂದಿಗೆ ಹಲವು ತಿಂಗಳುಗಳ ಸಂಬಳವನ್ನು ನೀಡಲು ಸಾಕಾಗಬಹುದು. ಕಾಂಪಿಟೇಟಿವ್ ಪರೀಕ್ಷೆಗಳನ್ನು ಪಾಸ್ ಮಾಡಿ, ಚುನಾವಣೆಯಲ್ಲಿ ಗೆದ್ದು ಸರ್ಕಾರಿ ಇಲಾಖೆಗಳಲ್ಲಿ ಅಧಿಕಾರಿಗಳಾಗಿ, ಸಚಿವರಾಗಿ ಕೆಲಸ ಮಾಡುವವರಿಗೆ ಪ್ರತಿ ತಿಂಗಳು ತಪ್ಪದೆ ಲಕ್ಷ ಲಕ್ಷ ರೂಪಾಯಿಗಳ ಸಂಬಳ ಬರುತ್ತದೆ.
ಅದೇ ಕಾಡಿನ ಇಂಚಿಂಚು ತಿರುಗಾಡಿ ಪ್ರತಿದಿನದ ಕಾಡಿನ ಸತ್ಯ ಸುದ್ದಿಗಳನ್ನು ಇಲಾಖೆಯ ಮೇಲಧಿಕಾರಿಗಳಿಗೆ ತಲುಪಿಸುವ, ದಿನಗೂಲಿ ಲೆಕ್ಕದಲ್ಲಿ ಗಸ್ತು ತಿರುಗುವ ಸಿಬ್ಬಂದಿಗೆ ಪ್ರತಿ ತಿಂಗಳೂ ಸೂಕ್ತ ಸಮಯಕ್ಕೆ ಸಂಬಳ ಹೊಂದಿಸಲು ಇಲಾಖೆಗಳಿಗೆ, ಸಚಿವಾಲಯಕ್ಕೆ ಸಾಧ್ಯವಾಗುತ್ತಿಲ್ಲ. ಇದು ನಮ್ಮ ವ್ಯವಸ್ಥೆಯಲ್ಲಿನ ವೇತನ ತಾರತಮ್ಯಕ್ಕೆ ಒಂದು ಸ್ಪಷ್ಟ ಉದಾಹರಣೆ. ಇದಕ್ಕೆ ಕಾರಣ ಗೊತ್ತಿಲ್ಲ. ಗೊತ್ತಿಲ್ಲ ಎಂದರೆ ಹೇಳಲು ನಮಗೆ ಸಾಧ್ಯವೇ ಇಲ್ಲ, ಕಾರಣ ಯಾವುದೇ ಆಧಾರಗಳಿಲ್ಲ. ಹಾಗೆಯೇ ಎಸಿ ರೂಮಿನಲ್ಲಿ ಕುಳಿತುಕೊಂಡು ಟಾಪರ್ಗಳಾಗಿ ಬಂದವರಿಗೆ ತಮ್ಮ ಕೆಳ ಅಧಿಕಾರಿಗಳು ಮತ್ತು ಗಸ್ತು ತಿರುಗುವ ಸಿಬ್ಬಂದಿಗಳ ಮೇಲೆ ಶಿಸ್ತು ಕ್ರಮ ಅಥವಾ ಕಠಿಣ ಕ್ರಮ ಎಂದು ಪೆನ್ನಿನಲ್ಲಿ ಸಹಿ ಹಾಕಿ ಶಿಕ್ಷೆ ನೀಡಿ ಸಿಬ್ಬಂದಿಯನ್ನು ಸೇವೆಯಿಂದ ಹೊರದೂಡುವ ಕೆಲಸ ಮಾಡುವವರಿಗೆ ಕಾಡಿನಲ್ಲಿ ಆಗುವ ಕಷ್ಟ ನಷ್ಟಗಳ ಅರಿವು ಎಷ್ಟರ ಮಟ್ಟಿಗೆ ಇರುತ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕಾಗುತ್ತದೆ. ಇಲ್ಲಿ ನಾವು ಎಲ್ಲ ಮೇಲಧಿಕಾರಿಗಳು ಮತ್ತು ಸಚಿವಾಲಯದ ಅಧಿಕಾರಿಗಳನ್ನು ದೂರುತ್ತಿಲ್ಲ. ಕಾಡಿನ ಬಗ್ಗೆ ಪ್ರೀತಿ ವಿಶ್ವಾಸದೊಂದಿಗೆ ಕೆಲಸಕ್ಕೆ ಸೇರಿರುವ ಹಲವಾರು ಜನ ಅಧಿಕಾರಿಗಳು ಇರುತ್ತಾರೆ. ಆದರೆ ಕೇವಲ ಸಂಬಳದ ಕಾಸಿಗಾಗಿ ಕೆಲಸಕ್ಕೆ ಬರುವವರಿಂದ ನಾವು ಯಾವ ರೀತಿಯ ಕಾಡಿನ ಸೇವೆಯನ್ನು, ವನ್ಯಜೀವಿಗಳ ಮೇಲಿನ ಪ್ರೀತಿಯನ್ನು ಬಯಸಲು ಸಾಧ್ಯವಿಲ್ಲ ಎಂಬ ವಿಷಯವನ್ನು ಹೇಳಲು ಬಯಸಿದೆ. ಸತ್ತಿರುವುದು ಕೇವಲ ಹುಲಿಗಳಲ್ಲವೇ, ಮನುಷ್ಯರಲ್ಲ. ಯಾಕೆ ತಲೆ ಕೆಡಿಸಿಕೊಳ್ಳಬೇಕು ಎಂದು ಅಸಡ್ಡೆಯಿಂದ ಮಾತನಾಡುವುದು ಸರಿಯಲ್ಲ. ಕಾರಣ, ಹುಲಿಗಳು ತಮ್ಮ ಸಂತಾನವನ್ನು ಸಂರಕ್ಷಿಸಿ ತಮ್ಮ ವಂಶಾವಳಿಗಳನ್ನು ಬೆಳೆಸಲು ಹೇಗೆ ಕಾಡಿನ ಮಧ್ಯೆ ಬೇರೆ ಹುಲಿಗಳು ಮತ್ತು ಬೇರೆ ಪ್ರಾಣಿಗಳ ಜೊತೆ ಸಂಘರ್ಷ ಮಾಡುತ್ತವೆ ಎಂಬುದಕ್ಕೆ ಸಂಬಂಧಪಟ್ಟಂತೆ ನನಗೆ ತಿಳಿದ ಕೆಲವು ಮಾಹಿತಿಗಳನ್ನು ಇನ್ನೊಂದು ವಿಡಿಯೋದಲ್ಲಿ ವಿವರವಾಗಿ ನಿಮಗೆ ತಿಳಿಸುತ್ತೇನೆ. ಇವಿಷ್ಟು ಮಲೈ ಮಹದೇಶ್ವರ ಬೆಟ್ಟದಲ್ಲಿ ಏಕಕಾಲದಲ್ಲಿ ಒಂದೇ ಕುಟುಂಬಕ್ಕೆ ಸೇರಿದ 5 ಹುಲಿಗಳ ಸಾವಿನ ಬಗ್ಗೆ ಮಾಹಿತಿ. ಈ ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಕಾಡಿನ ರಕ್ಷಣೆಗಾಗಿ ಮತ್ತು ಇಂತಹ ವೇತನ ತಾರತಮ್ಯವನ್ನು ನಿವಾರಿಸಲು ಇನ್ನೂ ಯಾವ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂದು ನೀವು ಭಾವಿಸುತ್ತೀರಿ? ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಧನ್ಯವಾದಗಳು.